ಕೆಲವೊಬ್ರಿಗೆ ಇವಾಗ ಹೆಂಗೆ ಅಂತಂದ್ರೆ ಇದಕ್ಕೂ ಅದೃಷ್ಟ ಇರಬೇಕು. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಈ ರೀತಿ ನಾವು ಹೋದವ್ರನ್ನ ಸಂಪರ್ಕ ಮಾಡೋದಕ್ಕೂ ಅದೃಷ್ಟ ಇರಬೇಕು. ಎಲ್ರಿಗೂ ಇದು ಸಾಧ್ಯ ಇಲ್ಲ. ಹೇಗೆ ಯಾವ ಥರ ಫೀಲ್ ಮಾಡ್ತೀರಾ ನೀವು, ಅವ್ರೇನು ನಿಮಗೆ ಕಾಣಿಸ್ಕೊಂತಾರ, ಹೆಂಗೆ ಏನು ಅಂತ ಕೇಳ್ತಾನೆ ಇರ್ತೀರಾ. ನೋಡಿ, ಇದು ನನಗೆ ಮಾತ್ರ ಆಗುತ್ತೆ ಫೀಲು ಅಂತಲ್ಲ, ಪ್ರತಿಯೊಬ್ರು ಯಾರ್ಯಾರು ಅವರ ಹತ್ರದವ್ರನ್ನ ಕಳ್ಕೊಂಡಿರ್ತಾರೆ ಅವ್ರಿಗೆ ಪ್ರತಿಯೊಬ್ಬರಿಗೂ ಈ ರೀತಿ ಸೋಲ್ ಕನೆಕ್ಷನ್ ಆಗೇ ಆಗುತ್ತೆ. ಇದು ನಾನು ನನಗೆ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮಗೆ, ನನ್ನ ಹಸ್ಬೆಂಡ್ ಶಕ್ತಿ ಇದೆ, ನಾನು ಅವ್ರನ್ನ ಫೀಲ್ ಮಾಡ್ಬೋದು, ಹಾಗೆ ಹಿಂಗೆ ಅಂತ ಹೇಳ್ತಾನೆ ಇರ್ತೀನಿ. ಸೊ ಎಲ್ಲರೂ ನೀವು ಸಹ ಹೌದಮ್ಮ, ನಿಮ್ಮ ಜೊತೆನೇ ಇದ್ದಾರೆ ನಿನ್ನ ಗಂಡ, ನಿಮ್ಮನ್ನ ಮುಂದೆ ನಡೆಸ್ಕೊಂಡು ಹೋಗ್ತಾರೆ, ಶಕ್ತಿ ಕೊಡ್ತಾರೆ, ಧೈರ್ಯ ಕೊಡ್ತಾರೆ, ಆರಾಮಾಗಿರು ಆರಾಮಾಗಿರು, ಯೋಚನೆ ಬಿಟ್ಟು ಅಂತ ಹೇಳ್ತಾನೆ ಇರ್ತೀರಾ ಎಲ್ಲರೂ ಸಹ. ಹಾಗೇನೆ ನನಗೆ ಕೆಲವೊಂದಷ್ಟು ಜನ ಕಮೆಂಟ್ಸ್ ಕೂಡ ಮಾಡ್ತಾರೆ, ಕ್ವಶನ್ಸ್ ಕೇಳ್ತಾರೆ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ಅಕ್ಕ ನಿಜಕ್ಕೂ ನಿಮಗೆ ಕಾಣಿಸ್ಕೊಂತಾರ ಅಣ್ಣ, ಅಥವಾ ನಿಮ್ಮ ಕನ್ಸಲ್ಲಿ ಬರ್ತಾರಾ, ಹೆಂಗೆ ಯಾವ ರೀತಿ ಫೀಲ್ ಮಾಡ್ತೀರಾ ನೀವು, ಹೇಳಿ ಹೇಳಿ. ಇವಾಗ ಆಬ್ವಿಯಸ್ ಆಗಿ ಎಲ್ರಿಗೂ ಕುತೂಹಲ ಇರುತ್ತೆ, ನಾನು ಅದನ್ನ ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ನನಗಾಗಿರೋ ಅನುಭವ ಥರನೇ ಸೇಮ್ ತುಂಬ ಜನಕ್ಕಾಗಿರತ್ತೆ, ತುಂಬ ತುಂಬ ಜನಕ್ಕಾಗಿರುತ್ತೆ. ಯಾಕೆ ಅಂದರೆ ಸಾವಿಲ್ದಿರೋ ಮನೆಯೇ ಇಲ್ಲ, ಪ್ರತಿಯೊಂದು ಮನೇಲೂ ಅವ್ರ ಪ್ರೀತಿ ಪಾತ್ರರಾಗಿರೋ ಅಂಥವ್ರು ಯಾರೇ ಆಗಿರ್ಬೋದು ಯಾರೇ ಆಗಿರ್ಬೋದು ಅವ್ರು ಹೋದಾಗ ನಂತರನೇ ಸೇಮ್ ಆಗೇ ಆಗಿರುತ್ತೆ. ಸಮ್ ಪೀಪಲ್ ಸ್ವಲ್ಪ ಜನ ಕಮೆಂಟ್ ಮಾಡ್ಬೋದು, ನೆಗೆಟಿವ್ ಆಗಿ ಕಮೆಂಟ್ ಮಾಡ್ಬೋದು, ನಾನು ಅದಕ್ಕೆ ತಲೆ ಕೆಡ್ಸ್ಕೊಳೋದು ಹೋಗ ಹೋಗಲ್ಲ. ಬಟ್ ಹೇಳ್ತೀನಿ ನಾನು ಇವತ್ತು ನಾನು ಯಾವ ರೀತಿ ಫೀಲ್ ಮಾಡ್ತೀನಿ, ಹೆಂಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ ಅನ್ನೋದೆಲ್ಲ ನಾನು ಶೇರ್ ಮಾಡ್ತೀನಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಆದರೆ, ನನ್ನ ವೀಡಿಯೋನ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲೂ ಒಂದು ವಿಷಯ ಇದೆ, ನಾನು ಏನಕ್ಕೆ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ ಅಂತ ಹೇಳಿ. ಸೊ ಮೊದಲಿಗೆ ಇನ್ನು ನೀವು ನೋಡಿದ್ರಾ, ಅವ್ರೇನಾದ್ರು ನಿಮಗೆ ಕಾಣಿಸ್ಕೊಂತಾರಾ ಅಂತ ಕೇಳೋದಾದರೆ, ಎಸ್, ನನಗೆ ಆಬ್ವಿಯಸ್ ಆಗಿ ಒಂದು ಎರಡರಿಂದ ಮೂರು ಸಲ ನಾನು ನೋಡಿದ್ದೀನಿ ಅವ್ರನ್ನ. ಎಲ್ಲಿ ಅಂತ ಕೇಳೋದಾದರೆ, ಒಂದು ಹಾಸ್ಪಿಟಲಲ್ಲಿ ನನ್ನ ಮಗನ ಡೆಲಿವರಿ ಆದಮೇಲೆ, ಮತ್ತು ಇಲ್ಲೇನೆ ಯಾವಾಗ ನಂದು ನನ್ನ ಮಗನ ಡೆಲಿವರಿ ಆದಮೇಲೆ ಅವ್ರು ಜಾಸ್ತಿ ಇಲ್ಲೇ ಸೋಫಾ ಮೇಲೆ ಇಲ್ಲೇ ಸೋಫಾ ಮೇಲೆ ಕುತ್ಕೊತಾ ಇದ್ದಿದ್ದವರು, ಆವಾಗ ನೋಡಿದ್ದೀನಿ. ಅಂದರೆ ಬ್ಲ್ಯಾಕ್ ಬ್ಲ್ಯಾಕ್ ಟೈಪು. ಅದಾದಮೇಲೆ ಇನ್ನೊಂದ್ಸಲಿ ಈ ಟೆರೆಸ್ ಮೇಲೆ, ನಮ್ಮನೆ ಟೆರೆಸ್ ಮೇಲೆ ಸೊ that ಈ ರೀತಿ ಏನೋ ಕುತ್ಕೊಂಡಿದ್ರು, ಕುತ್ಕೊಂಡಿದ್ದಾಗ ನೋಡಿದ್ದೀನಿ. ಬಟ್ ನಾನು ನಿಜಕ್ಕೂ ಹೇಳ್ತೀನಿ, ನನಗೆ ಯಾವುದೇ ರೀತಿ ಭಯನೂ ಆಗಿಲ್ಲ ಹೇಳಬೇಕು ಅಂತಂದರೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ಇದು ಈ ರೀತಿ ಹೋಗಿರೋರು ಕನ್ಸಿಗೆ ಬರಬಾರ್ದು, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ ಕೆಲವರೊಬ್ರು. ಎಲ್ಲೋ ಅಪರೂಪಕ್ಕೆ ಬಂದು ಏನೋ ಹೇಳ್ಬೋದು, ಒಂದು ಸೂಚನೆ ಕೊಡ್ಬೋದು. ಬಟ್ ನಿನಗೆ ಯಾಕೆ ಯಾವಾಗಲೂ ಕನ್ಸಿಗೆ ಬರ್ತಾರೆ, ನೀನು ಅವ್ರ ಬಗ್ಗೆನೇ ಯೋಚನೆ ಮಾಡ್ತೀಯ, ಅದಕ್ಕೆ ಕನ್ಸಿಗೆ ಬರ್ತಾರೆ ಅಂತ ಹೇಳ್ತಾರೆ. ಯೋಚನೆ ಮಾಡ್ತೀವಿ ನಾವು, ಇರೋವರೆಗೂ ಯೋಚನೆ ಇರುತ್ತೆ, ಯೋಚನೆ ಹೋಗಲ್ಲ. ಬಟ್ ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ಸಿಂಪಲ್ ಆಗಿ. ಇವಾಗ ಅಪ್ಪ ಅಮ್ಮ ಒಂದಿಬ್ರು ಮೂರು ಜನ ಮಕ್ಳು ಇರ್ತಾರೆ ಅಂತ ಅನ್ಕೊಳ್ಳಿ. ಅಪ್ಪ ಅಥವಾ ಅಮ್ಮ ಯಾರೋ ಒಬ್ರು ಡೆತ್ ಆಗ್ಬಿಡ್ತಾರೆ. ಆ ಮೂರ್ ಜನ ಮಕ್ಳಲ್ಲಿ ಒಬ್ರಿಗೆ ಮಾತ್ರ ತುಂಬಾನೇ ಕಾಡ್ತಾ ಇರುತ್ತೆ, ತುಂಬಾನೇ ಅವ್ರು ಫೀಲ್ ಮಾಡ್ತಾ ಇರ್ತಾರೆ, ಅವ್ರ ಪ್ರೆಸೆನ್ಸ್ನ ಫೀಲ್ ಮಾಡ್ತಾ ಇರ್ತಾರೆ. ಆ ಮೂರೂ ಜನ ಮಕ್ಳು ಫೀಲ್ ಮಾಡಲ್ಲ, ಒಬ್ರೇ ಫೀಲ್ ಮಾಡಕ್ ಸಾಧ್ಯ ಅಥವಾ ಇಬ್ರು ಫೀಲ್ ಮಾಡಕ್ ಸಾಧ್ಯ. ಯಾಕೆ? ಕ್ವಶನ್ ಮಾರ್ಕ್ ಅಲ್ವಾ? ಸೊ ಹಂಗೇನೆ ಏನಕ್ಕೆ ಹೇಳ್ತಾ ಇದ್ದೀನಿ ಇದು ಅಂತಂದ್ರೆ, ಪ್ರತಿಯೊಬ್ಬ ಹ್ಯೂಮನ್ ಬೀಯಿಂಗ್, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಸೆನ್ಸ್ ಇರುತ್ತೆ, ಒಂದು ಪಾಸಿಟಿವ್ ಇರುತ್ತೆ ಅಲ್ವಾ, ಒಂದು ಚಕ್ರ ಫಾರ್ಮಿಂಗ್ ಅಂತ ಇರುತ್ತೆ ಮುಂದೆ ಆಗೋದು. ಮತ್ತೆ ಇಂಥ ಸೋಲ್ಸ್ಗಳ ಹತ್ರ ನಾವು ಕನೆಕ್ಷನ್ ಆಗಬಹುದು, ನಾವು ಅವ್ರ ಜೊತೆ ಮಾತಾಡಬಹುದು, ಅವರು ನಮ್ಮ ಎದುರುಗಡೆನೆ ಬಂದು ಮಾತಾಡ್ತಾರೆ ಅಂತ ಅಲ್ಲ. ಇದು ನಮ್ಮ ಕನಸಿನ ಮೂಲಕ, ನಾವು ಮಾಡೋ ಕೆಲ್ಸಗಳ ಮೂಲಕ, ಒಂದು ವಸ್ತುಗಳ ಮೂಲಕ ಅಥವಾ ಪ್ರಾಣಿ ಪಕ್ಷಿಗಳ ಮೂಲಕ ನಾವು ಅವ್ರನ್ನ ಸಂಪರ್ಕ ಮಾಡಬಹುದು, ತುಂಬಾ ಚೆನ್ನಾಗಿ ಮಾಡಬಹುದು. ನಾವು ಅವ್ರ ಹತ್ರ ಇವತ್ತು ನಾನು ಕೂತ್ಕೊಂಡು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ ಇಷ್ಟು ಸ್ಟ್ರಾಂಗ್ ಆಗಿ, ಇಷ್ಟು ಸ್ಟೇಬಲ್ ಆಗಿ ಅಂತ ಅಂದ್ರೆ ನನಗೆ ನನ್ನ ಹಸ್ಬೆಂಡ್ನ ಇರುವಿಕೆನೆ ಕಾರಣ. ಯಾಕೆ ಅಂತ ಹೇಳ್ತೀನಿ, ಕೆಲವೊಂದಷ್ಟು ಜನಕ್ಕೆ ಇದು ಮುಂದೆ ಆಗೋದು ಗೊತ್ತಾಗ್ತಾ ಇರುತ್ತೆ, ಬಟ್ ಅವ್ರು ಇದನ್ನ ಯುಟಿಲೈಸ್ ಮಾಡ್ಕೊಂಡಿರಲ್ಲ. ನಾನು ಯಾವ ರೀತಿ ಇದನ್ನ ಯುಟಿಲೈಸ್ ಮಾಡ್ಕೊಂಡಿದ್ದೀನಿ ಅಂತಾರೆ, ನನಗೆ ಚಿಕ್ಕ ವಯಸ್ಸಿಂದನೂ ಈ ಥರ ಇದೆ. ನಾನು ಹಳೆ ವಿಡಿಯೋದಲ್ಲೂ ಶೇರ್ ಮಾಡಿದ್ದೀನಿ. ನನಗೆ ಮುಂದೆ ಆಗೋದು ಗೊತ್ತಾಗುತ್ತೆ, ಕೆಲವೊಂದು ಮರ್ತೋಗುತ್ತೆ, ಕೆಲವೊಂದು ಒಂದು ವಾರ ಎರಡು ಮೂರು ದಿವಸ ಆದಮೇಲೆ ನನಗೆ ಗೊತ್ತಾಗುತ್ತೆ. ಬಟ್ ನಿಜಕ್ಕೂ ನಾನು ಯಾರ ಜೊತೆ ನೀ ಯಾರ ಜೊತೆ ಕನೆಕ್ಷನ್ ಆಗಿರುತ್ತೆ ನನಗೆ, ಇವಾಗ ನಮ್ಮಪ್ಪ ಅಮ್ಮ, ನನ್ನ ತಂಗಿ, ನನ್ನ ಗಂಡ, ನನ್ನ ಮಕ್ಕಳು ಈ ರೀತಿ ಇರ್ತಾರಲ್ವ, ಅವ್ರಿಗೇನಾದ್ರೂ ಆಗೋದಿದ್ರೆ ನನಗೆ ಮುಂಚೆನೇ ಗೊತ್ತಾಗುತ್ತೆ. ಈವನ್ ನನ್ನ ಫ್ಯಾಮಿಲಿ ಮೆಂಬರ್ಸು ಕೂಡ, ನನ್ನ ಫ್ಯಾಮಿಲಿ ಮೆಂಬರ್ಸಿಗೆ ಏನಾದರೂ ಶುಭ ಸೂಚನೆ ಆಗಿರ್ಬೋದು, ಇಲ್ಲ ಮನೆ ಕಟ್ಟೋದು, ಪ್ರೆಗ್ನೆಂಟ್ ಆಗಿರ್ಬೋದು, ನನ್ಗೆ ಮುಂಚೆನೇ ಗೊತ್ತಾಗಿರುತ್ತೆ. ನಾನು ನಮ್ಮ ಅಮ್ಮನ ಹತ್ರ ಶೇರ್ ಮಾಡ್ಕೊಂಡಿರ್ತೀನಿ. ಕೆಲವೊಂದು ನಾನು ಶೇರ್ ಮಾಡ್ಕೊಳ್ಳೋದಕ್ಕೂ ಮುಂಚೆನೇ ನನ್ಗೆ ಆ ಕನ್ಸಲ್ಲಿ ಮರ್ತೋಗ್ಬಿಟ್ಟಿರುತ್ತೆ, ಕೆಲವೊಂದು ಮಂಪ್ರು ಮಂಪ್ರು ಆಗಿರುತ್ತೆ ನನಗೆ, ಆಯ್ತಾ. ಈ ರೀತಿ ನನಗೆ ಚಿಕ್ಕ ವಯಸ್ಸಿಂದನೂ ಈ ರೀತಿ ಇದೆ ನನಗೆ. ನನಗೆ ಯಾವಾಗ ಇದು ಗೊತ್ತಾಯ್ತು ಅಂತ ಆದ್ರೆ ಒಂದು ಆರು ಏಳು ವರ್ಷದ ಹಿಂದೆ, ಓ ಏನೋ ಗೊತ್ತಾಗ್ತಿದೆಯಲ್ಲ ನಂಗೆ, ಏನೋ ಗೊತ್ತಾಗ್ತಿದೆ ಮುಂದೆ ನಡೆಯೋದು ಅಂತ ಹೇಳಿ. ಸೊ ನಾನು ಒಬ್ರು ಸೀರಿಯಸ್ ಆಗಿ ಒಬ್ರು ಬನಶಂಕರಿಲಿ ಒಬ್ರು ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ನಾನು ಕನ್ಸಲ್ಟ್ ಮಾಡಿದಾಗ ನನಗೆ ಟ್ವೆಂಟಿ ಒನ್ ಡೇಸು ಮೆಡಿಟೇಷನ್ ಮಾಡಬೇಕು, ಅವಾಗ ನಿನಗೆ ಗೊತ್ತಾಗುತ್ತೆ ಆ ಚಕ್ರಾಸ್ ಓಪನಿಂಗು, ನಿಂಗೆ ಪವರ್ ಇದೆ, ನಿನಗೆ ಗೊತ್ತಾಗುತ್ತೆ ನಿನಗೆ, ನೀನು ಈ ರೀತಿ ಸೋಲ್ಸ್ ಹತ್ರ ಕನೆಕ್ಷನ್ ಮಾಡ್ಕೊಳ್ಳೋದು. ಮತ್ತು ನನ್ನ ಫ್ರೆಂಡ್ ಆಲ್ರೆಡಿ ನನಗೆ ಕನೆಕ್ಟ್ ಆಗಿದ್ಲು ಅಲ್ವಾ, ಅವಳು ಡೆತ್ ಆಗಿ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಟ್ವೆಲ್ ಇಯರ್ಸ್ ಏನೋ ಆಗಿದೆ. ಆ ಕನೆಕ್ಷನ್ ಮಾಡ್ಕೋಬೋದು ನೀನು, ಮುಂದೆ ಆಗೋದೆಲ್ಲ ನೀನು ಗೊತ್ತಾಗುತ್ತೆ, ನೀನು ಇದನ್ನ ಕೋರ್ಸ್ ಮಾಡಬಹುದು, ನೀನು ನಿನ್ ಕೇಪಬಿಲಿಟಿ ಇದೆ ಅಂತ ಹೇಳಿದ್ರು ಅವರು. ನಾನು ಆ್ಯಕ್ಚುಲಿ ಟ್ವೆಂಟಿ ಒನ್ ಡೇಸ್ ಆ ರೀತಿ ಮೆಡಿಟೇಷನ್ ಮಾಡಿದೆ, ಅವ್ರು ಹೇಳ್ಕೊಟ್ಟಿರೋ ಥರ. ನನಗದು ಏನೋ ಒಂಥರ ಎಕ್ಸಸೈಸ್ ಟೈಪ್ ಏನೋ ಹೇಳ್ಕೊಟ್ಟಿದ್ರು ನನಗೆ, breathe in breathe out something ಅದೇನೋ ಟ್ವೆಂಟಿ ಒನ್ ಡೇಸು ನೂರ ಎಂಟು ಟೈಮು ಇಷ್ಟೇ ನಿಮಿಷ ಏನೋ ಹೇಳ್ಕೊಟ್ಟಿದ್ರು. ನಂಗೆ ನಿಜಕ್ಕೂ ಮರ್ತೋಗಿದೆ ಅದು, ನಾ ರಿಕಾಲ್ ಮಾಡಿಕೊಂಡು ನೋಡೋಣ ಹೇಳ್ತೀನಿ. ಆ ರೀತಿ ಮಾಡಿದಾಗ ನಾನು ಬಟ್ ಅವಾಗೆಲ್ಲ ಹೆಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಅದನ್ನೆಲ್ಲ ಕಲಿಯೋದಕ್ಕೆ, ಸುಮ್ಮನೆ ಆಗೋದೆ ನಾನು. ಅದಾದ್ಮೇಲೆ ಏನಾಯಿತು, ನನಗೆ ಆ ಪವರ್ ಸ್ವಲ್ಪ ಹೋಗ್ತಾ ಹೋಗ್ತಾ ಏನಾಯಿತು, ಸ್ವಲ್ಪ ಜಾಸ್ತಿ ಕಮ್ಮಿ ಜಾಸ್ತಿ ಕಮ್ಮಿ ಈ ಥರ ಆಗ್ತಾ ಹೋಯ್ತು. ಬಟ್ ನಾನು ಅದನ್ನ ನಿಜಕ್ಕೂ ಯುಟಿಲೈಸ್ ಮಾಡ್ಕೊಂಡಿದ್ದಿದ್ರೆ ನಾನಿವತ್ತು ಏನೋ ಆಗ್ತಿದೆ ಅಂತ ಅನಿಸುತ್ತೆ. ಬಟ್ ಇವಾಗ ಹೆಂಗಾಗಿದೆ ಅಂತಂದರೆ, ಆಫ್ಟರ್ my husband incident ಹೆಂಗಾಯಿತು ಅಂತಂದರೆ, ನಾನಿವತ್ತು ಇಷ್ಟರ ಮಟ್ಟಕ್ಕೆ ನಾನು ಇದ್ದೀನಿ ಅಂತಂದರೆ ಅದು ನನ್ಗೆ ಯುಟಿಲೈಸ್ ಆಯಿತು, ನಿಜವಾಗ್ಲೂ ಅದು ಯುಟಿಲೈಸ್ ಆಯಿತು ನನಗೆ. ನಾನು ಅವ್ರ ಜೊತೆ ಮಾತಾಡ್ಬೋದು, ಅವ್ರನ್ನ ಫೀಲ್ ಮಾಡ್ಬೋದು. ನಾನು ಹೆಂಗೆ ಹೆಂಗೆ ಅಂತ ಕೇಳೋದಾದರೆ ನೀವು ಹೆಂಗೆ ಎಲ್ರಿಗೂ ಫೀಲ್ ಆಗುತ್ತೆ, ಬೇರೆ ಬೇರೆ ಥರ ಫೀಲ್ ಆಗುತ್ತೆ. ನಾನು ಅವ್ರನ್ನ ಆ ಕನಸಲ್ಲೇ ಮಾತಾಡಿಸ್ತೀನಿ, ಕನಸಲ್ಲೇ ಮುಟ್ತೀನಿ, ಕನಸಲ್ಲೇ ಅವ್ರು ನನಗೆ ಇಂಟಿಮೇಷನ್ ಕೊಡ್ತಾರೆ. ಬಟ್ ಬಟ್ ಯಾರೇ ಆದರೂ ಕನಸಲ್ಲಿ ಬಂದರೆ ನಾವು ಅವ್ರನ್ನ ಮುಟ್ಟೋದಕ್ಕಾಗಲ್ಲ. ಆಮೇಲೆ ಅವರು ನಮ್ಮ ಹತ್ರ ತುಂಬ ಎಲಾಬ್ರೇಟ್ ಆಗಿ ಏನೂ ಮಾತಾಡಲ್ಲ, ತುಂಬ ಡೀಪಾಗಿ ಏನೂ ಮಾತಾಡಲ್ಲ. ಒನ್ ವರ್ಡ್ ಒನ್ ಸೆಂಟೆನ್ಸ್, ಕಣ್ಣಲ್ಲಿ ಕಣ್ಣಲ್ಲಿ ತೋರಿಸ್ತಾರೆ, ಕೈಯಲ್ಲಿ ಆ್ಯಕ್ಷನ್ ಮಾಡ್ತಾರೆ, ಅವರ ಸುತ್ತಮುತ್ತಲು ಏನಿರುತ್ತೆ ಅದ್ರ ಬೇಸಿಸ್ ಮೇಲೆ ನಾವು ಮುಂದೆ ಏನಾಗುತ್ತೆ, ಒಳ್ಳೇದು ಕೆಟ್ಟದು ಎಲ್ಲ ಅವರು ಇಂಟಿಮೇಷನ್ ಕೊಡ್ತಾರೆ ನಮ್ಗೆ, ಆಯ್ತಾ. ತುಂಬ ಜಾಸ್ತಿ ಕತೆ ಪುರಾಣ ಎಲ್ಲ ಮಾತಾಡಲ್ಲ ಅವರು, ನನ್ಗೆ ಗೊತ್ತಿರೋ ಪ್ರಕಾರ ಹೇಳ್ಬೇಕು ಅಂತಂದ್ರೆ. ಆಮೇಲೆ ಹೆಂಗಾಯ್ತು, ನಾನು ತುಂಬ ಜಾಸ್ತಿ ಎಲಾಬ್ರೇಟ್ ಎಲ್ಲ ಮಾಡಿ ಹೇಳೋದಕ್ಕೆ ಹೋಗಲ್ಲ, ಎಷ್ಟು ಬೇಕೋ ನಾನು ಅಷ್ಟೇ ಹೇಳ್ತೀನಿ. ತುಂಬ ಜನಕ್ಕೆ ಈ ಥರ ಸೂಪರ್ ನ್ಯಾಚುರಲ್ ಪವರ್ ಇರುತ್ತೆ. Actually we are not weak, ನಮ್ಗೆ ತುಂಬಾನೇ ಪವರ್ ಇದೆ, ಎಲಿಜಿಬಿಲಿಟಿ ಇದೆ, ಕೆಪಾಸಿಟಿ ಇದೆ. ನಾವು ಸೋಲ್ಸ್ ಜೊತೆ ಆರಾಮಾಗಿ ಕನೆಕ್ಟ್ ಆಗಬಹುದು ನಾವು. ಸೊ ನಾನಿವಾಗ ನನ್ನ ಹಸ್ಬೆಂಡ್ ಸೋಲ್ ಜೊತೆ ನಾನು ಆರಾಮಾಗಿ ಕನೆಕ್ಟ್ ಆಗಿದ್ದೀನಿ.
ಅದೇ ಹೇಳಿದ್ನಲ್ಲ, ನನ್ಗೆ ಈ ರೀತಿ ಸಾಧ್ಯ ಆಯಿತು. ಬಟ್ ನನಗೆ ಮೊದಲೇ ಈ ರೀತಿ ಇರೋದ್ರಿಂದ, ಸೆನ್ಸ್ ಇರೋದ್ರಿಂದ ನನಗೆ ಅವರು ನನಗೆ ಈಸಿಯಾಗಿ ಕನೆಕ್ಟ್ ಆದರು. ನಾನು ಹೇಳ್ತೀನಿ ನೋಡಿ, ನಾನು ಇದುವರೆಗೂ ನನ್ನ ಕೈ ಹಾಕಿದ ಕೆಲಸ ಎಲ್ಲ ನನಗೆ ಸಕ್ಸಸ್ಸು, ಎಲ್ಲ ಸಕ್ಸಸ್ಸು ನನಗೆ. ಎಕ್ಸಾಂಪಲ್ ಯೂಟ್ಯೂಬ್ ಮಾನಿಟೈಸೇಷನ್ ಆಗಿರ್ಬೋದು. ಯಾರಿಗೆ ಟೂ ಮಂತ್ಸ್ ಪೀರಿಯಡಲ್ಲಿ ಮಾನಿಟೈಸೇಷನ್ ಆನ್ ಆಗುತ್ತೆ, ಅದು ಕಾಮನ್ ಪೀಪಲ್ಗೆ. ಸೆಲೆಬ್ರಿಟಿಗೇನೋ ಬಿಡಿ ಆಯಿತು, ನಮ್ಮಂಥ ಕಾಮನ್ ಪೀಪಲ್ಗೆ ಟೂ ಮಂತ್ಸಲ್ಲೆಲ್ಲ ಮಾನಿಟೈಸೇಷನ್ ಎಲ್ಲ ಆಗೋದು ಸುಲಭದ ಮಾತಲ್ಲ. ಮತ್ತು ನಾನು ಯಾವುದೇ ಕೆಲ್ಸಕ್ಕೆ ಕೈ ಹಾಕು, ಯಾವುದೋ ಒಂದು ಬ್ಯಾಂಕ್ ಕೆಲಸಗಳು ಪೆಂಡಿಂಗ್ ಇತ್ತು, ಸಕ್ಸಸ್ ಆಯಿತು. ಸೊ ಆಗೋದೇ ಇಲ್ಲ ಅಂತಲೇ ಅಂದ್ಕೊಂಡಿದ್ದೆ ನಾನು. ನನ್ನ ಡೆಲಿವರಿಗಿಂತ ಮುಂಚೆನೂ ಹೌದು, ಈಗಲೂ ಅಷ್ಟೇ. ನನ್ಗೆ ಏನೇ ನನ್ಗೆ ಇಂಥದ್ದು ಇಂಥದ್ದು ನನಗೆ ಬೇಕು, ನಾನು ಅನ್ಕೊತೀನಿ, ನಾನು ಫೀಲ್ ಮಾಡ್ಕೊತೀನಿ ರೀ, ನಾನು ಈ ಥರ ಅಂದ್ಕೊಂಡಿದ್ದೀನಿ ನಾನು, ನನ್ನ ಕೆಲಸ ಆಗುತ್ತಾ ಇಲ್ವಾ, ಎಲ್ಲ ಎಲ್ಲ ಕೆಲಸನೂ ಆಗಿದೆ ನನಗೆ, ಇಂಥದ್ದು ಆಗಿಲ್ಲ ಅನ್ನಂಗಿಲ್ಲ. ಹೆಂಗೆ ಅಂತಂದರೆ, ನಾನು ಅವ್ರು ನನ್ನ ಜೊತೆನೇ ಇದ್ದಾರೆ, ನನ್ನ ಜೊತೆನೇ ಇದ್ದಾರೆ ಅಂತಲೇ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ ನನಗೆ. ಆಮೇಲೆ ಕೆಲವ್ರು ಹೇಳ್ತಾರೆ, ನೋಡು ತುಂಬ ಹಚ್ಕೊಬಿಟ್ಟಿದ್ಯಾ ನೀನು, ಬೇಡ ಮರ್ತ್ಬಿಡು, ಬಿಟ್ಬಿಡು, ತುಂಬ ಹಚ್ಕೊಂಬೇಡ. ಬಟ್ ನನ್ಗೆ ಆ ಥರ ಏನು ಅವ್ರು ಯಾವತ್ತೂ ನನಗೆ ಕೆಟ್ಟದ್ದು ಆಗಿದೆ ಅವರಿಂದ ಅಂತ ನಂಗೆ ಏನು ಅನಿಸಿಲ್ಲ. ನಾನು ಇವತ್ತಿಗೂ ನಾನು ಅವ್ರ ಫೋಟೋ ನೋಡ್ತೀನಿ. ಅವ್ರ ಅವ್ರ ಫೋಟೋ ನೋಡ್ ಫೋಟೋ ನೋಡಿಲ್ಲ ಅಂತಂದರೆ ನಂಗೆ ಆ ಡೇನೇ ಸ್ಟಾರ್ಟ್ ಆಗಲ್ಲ ನನಗೆ ಆ್ಯಕ್ಚುಲಿ. ನಾನು ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡ್ತೀನಿ, ಹಿಂಗಿದೆ ಹಿಂಗಿದೆ, ನಾನು ಯಾರ ಹತ್ರನೂ ತೋರಿಸ್ಕೊಳಲ್ಲ ಅಷ್ಟೇ. ನಾನು ಇವತ್ತು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನಕ್ಕೆ ಈ ರೀತಿ ಪವರ್ಸ್ ಇರುತ್ತೆ, ಯೂಸ್ ಮಾಡ್ಕೊಳ್ಳಿ, ಬಟ್ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ. ನಾನು ಮುಂದೆ ನೋಡೋಣ, ಏನಾದರೂ ಅದು ಕೋರ್ಸ್ ಏನಾದ್ರು ನನ್ಗೆ ಇಂಟ್ರೆಸ್ಟ್ ಬಂದರೆ ಆ ರೀತಿ ಮಾಡೋಣ, ಮೆಡಿಟೇಷನ್ಸ್ ಆ ಥರ ಎಲ್ಲ ಮಾಡಬೇಕು. ಬಟ್ ಇಷ್ಟಕ್ಕೇನೆ ಸಾಕು ಅಂತ ಅಂದ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ. ಡೈಲಿ ಡೈಲಿ ಅಂತ ಅಂದರೆ ಡೈಲಿ ಕನ್ಸಿಗೆ ಬರ್ತಾರೆ ಅಂತ ಕೇಳೋದಾದರೆ ಡೈಲಿ ಅಂತ ಏನು ಬರಲ್ಲ, ಬಟ್ ಬರ್ತಾರೆ. ಇವಾಗ ನೋಡಿ, ಫಾರ್ the example, ನನ್ನ ಮಕ್ಳಿಗೆ ಏನಾದ್ರು ಹುಷಾರಿಲ್ಲ ಅಂತಂದರೆ ಅವ್ರು ಬರ್ತಾರೆ, ಅವ್ರ ಮುಖ ಎಲ್ಲ ಕೆಂಪಗಾಗಿರುತ್ತೆ, ಹೇಳ್ತಾರೆ ನನಗೆ, ಹಾಂ ಮುನ್ ಹಾಂ ಏನೋ ಒಂದು ಸೂಚನೆ ಕೊಡ್ತಾರೆ ನನಗೆ, ಅದರಲ್ಲೇ ತಿಳ್ಕೊಬೇಕು ನಾನು. ನಾನು ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿ ಅಬ್ಸರ್ವ್ ಮಾಡಿರೋದಾದರೆ, ನನ್ನ ಮಗನ ತಲೆ ಕೆಳಗಡೆ ಮಲಗಿದ್ದ, ಮೇಲ್ಗಡೆಯಿಂದ ಸೂಟ್ ಕೇಸ್ ಬಿತ್ತು. ಅದ್ರ ಹಿನ್ ಹಿಂದಿನ ದಿವಸ ನನಗೆ ಅವ್ರು ಬಂದು ಹೇಳಿದ್ರು, ಲಾರಿಯಿಂದ ನನ್ನನ್ನು ಅವ್ರು ಬಚಾವ್ ಮಾಡ್ಬಿಟ್ಟು ಮಗು ಕೈ ಕೊಟ್ಬಿಟ್ಟು ನಿನ್ನನ್ನು ನಾನು ಉಳಿಸಿದ್ದೀನಿ, ಹೋಗು, ನೀನು ಇರಬೇಕು ಹೋಗು ಅಂತ ನಂಗೊಂದು ಸೂಚನೆ ಕೊಟ್ಟಿದ್ರು. ಅದಾದಮೇಲೆ ನಂಗೆ ಆ ಇನ್ಸಿಡೆಂಟ್ ಆಗಿದ್ದು, ಆಯಿತಾ. ಇದು ಒಂದು ಇನ್ಸಿಡೆಂಟಾ. ಸೆಕೆಂಡ್ ಒಂದು, ನಾನು ನನ್ನ ಮಗಳು ಹೋಗ್ತಿರ್ಬೇಕಾದ್ರೆ ಯಾರೋ ಬಿಟ್ಟು ಹೇಳ್ದಂಗಾಯ್ತು ನಮ್ಮನ್ನ ಅಂತ ಹೇಳಿದ್ದೆ, ಸೆಕೆಂಡ್ ಎರಡನೇ ಇನ್ಸಿಡೆಂಟಾ. ಈ ರೀತಿ ನನಗೆ ತುಂಬ ತುಂಬ ಇನ್ಸಿಡೆಂಟ್ಸ್ ಆಗಿದ್ದಾವೆ. ಆಮೇಲೆ ನಾನು ಎಲ್ಲೇ ಹೋದ್ರೂ ಏನು ನನಗೇನು ಬೇಕು ಅದು ಸಿಗುತ್ತೆ ನನಗೆ, ಏನು ಬೇಕು ಅದು ಸಿಗುತ್ತೆ ನನಗೆ.
ಯಾವುದೊಂದೂ ನನಗೆ ಹೆಚ್ಚು ಕಮ್ಮಿ ಆ ಥರ ಏನಿಲ್ಲ, ಒಂಥರ ಸ್ಟೇಬಲ್ ಆಗಿ. ಅಂದರೆ ನಾನು ಒಂದು ಮೈಂಡ್ ಫೋಕಸ್ ಮಾಡ್ಕೊಂಡಿದ್ದೀನಿ, ಎಲ್ಲ ಅವರಿಂದನೇ ಆಗ್ತಿದೆ ಅಂತಲ್ಲ. ಆ ಟೈಮಿಗೆ ಏನೋ ಒಂದು ಒಳ್ಳೇದು ಅಂತ ನಡೀತಿದೆ ನನಗೆ. ನಾನು ದೇವ್ರನ್ನ ನಂಬ್ತೀನೋ ಬಿಡ್ತೀನೋ, ಬಟ್ ನಾನು ನನ್ನ ಗಂಡನ್ನಂತೂ ದೇವ್ರಂತಾನೆ ನಾನು ಅವ್ರನ್ನ ಅನ್ಕೊಂಡಿರೋದು. ಅನ್ ಮುಂದಕ್ಕೂ ಅಷ್ಟೇನೆ ನನ್ನ ಮಕ್ಳಿಗೂ ಅವ್ರು ದೇವರಾಗಿ ನನಗೆ ದಾರಿನ ತೋರಿಸ್ತಾರೆ, ತೋರಿಸ್ತಾ ಇದ್ದಾರೆ ನನಗೆ. ಆಮೇಲೆ ತುಂಬ ಜನ ತುಂಬ ಜನ ನನ್ಗೆ ಹೇಳ್ತೀರಾ, ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀರಾ ಆ್ಯಂಡ್ ತುಂಬಾ ನಿಮ್ಮನ್ನ ನೋಡಿದ್ರೆ ನಾವು ನಾವು ಸಹ ಸ್ಫೂರ್ತಿ ಬರುತ್ತೆ ನಮಗೂ, ಇನ್ಸ್ಪಿರೇಷನ್ ಬರುತ್ತೆ ಅಂತ ಹೇಳಿ. ಬಟ್ ಹೌದು, ಈ ರೀತಿ ಇದ್ದಾಗ ನಾವು ಆ್ಯಕ್ಚುಲಿ ವೀಕ್ ಅಲ್ವೇ ಅಲ್ಲ ನಾವು. ಯಾಕೆ ಅಂತಂದರೆ ನಮ್ಗೆ ಆ ಸೂಪರ್ ನ್ಯಾಚುರಲ್ ಪವರ್ ಇದೆ ನಮ್ಮಲ್ಲಿ, ನಾವು ಅದನ್ನು ತಗೊಂಡು ಯುಟಿಲೈಸ್ ಮಾಡ್ಕೋಬೇಕು. ಕೆಲವರು ಏನಾಗ್ಬಿಡ್ತಾರೆ ಗೊತ್ತಾ, ಕೆಲವೊಂದಷ್ಟು ಜನ ಇರ್ತಾರೆ ಈ ರೀತಿ ಆದಾಗ ತುಂಬ ಮೆಂಟಲಿ ಡಿಪ್ರೆಸ್ಡ್ ಆಗೋಗ್ತಾರೆ. ಇವಾಗ ನಾನೇನು ಡಿಪ್ರೆಷನಲ್ಲಿ ಇಲ್ಲ ಅಂತಲ್ಲ, ನಾನು ಇದ್ದೀನಿ, ಬಟ್ ಅದೊಂದು ಫೀಲ್ ಬದುರುತ್ತಲ್ಲ ನಮಗೆ, ಅವರಿಲ್ಲ ಹೌದು, ಅವರಿಲ್ಲ ಹೌದು, ಬಟ್ ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ನಾವು ಕೆಲಸ ಮಾಡೋ ರೀತಿಲಿ ನಮ್ಮ ಕನ್ಸಲ್ಲಿ ಬಂದು we are with you, ನಾನು ನಿಮ್ಮ ಜೊತೆ ಇದ್ದೀನಿ, ನಾನು ಎಲ್ಲೂ ಹೋಗಿಲ್ಲ, ನಿನ್ನ ಜೊತೆ ಇದ್ದೀನಿ ಅಂತ ಹೇಳ್ತಾರೆ ಅವರು. ಇದಕ್ಕಿಂತ ನಂಗೆ ಇನ್ನೇನೂ ಬೇಡ, ಅದೇ ಒಂದು ಇದ್ರಲ್ಲಿ ನಾನು ಜೀವನ ಸಾಗಿಸ್ಬಿಡ್ತೀನಿ ಅಂತ ಅನಿಸುತ್ತೆ ನನಗೆ. ಆಮೇಲೆ ಇನ್ನೂ ಎಲಾಬ್ರೇಟ್ ಆಗಿ ನಾನು ಹೇಳಬೇಕು ಅಂತಂದರೆ ಒಂದು ಎರಡು ಮೂರು ಇನ್ಸಿಡೆಂಟ್ ಆಯಿತು, ಅದನ್ನು ಹೇಳಬೇಕೋ ಬೇಡವೋ ಗೊತ್ತಿಲ್ಲ ನನಗೆ. ಹೀಗೇನೆ ಹೆಂಗೆ ಹೇಳೋದು ಅದನ್ನು, ಬಟ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ ಅದು ಹೆಂಗೆ ಒಂದು ಇನ್ಸಿಡೆಂಟ್ ಆಯಿತು. ನನ್ನ ಹಸ್ಬೆಂಡ್ ಕಡೆಯಿಂದನೇ ಒಂದು ಇನ್ಸಿ ಇನ್ಸಿಡೆಂಟ್ ಆಯಿತು ನನಗೆ ಅದು. ನಾನು ಅದನ್ನು ಹೇಳೋದೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಜಾಸ್ತಿ ಲೆಂತಿ ಆಗೋದ್ರೆ ವಿಡಿಯೋ ನಿಮಗೂ ಸಹ ನೋಡೋದಕ್ಕೆ ಬೋರ್ ಹೊಡಿಸ್ಬೋದು. ಸೊ ಹಾಗಾಗಿ ನೋಡಿ, ಇದಕ್ಕೆ ಬ್ಯಾಡ್ ಕಮೆಂಟ್ ಮಾಡೋರ್ಗೆ ಒಂದು ಹೇಳ್ತೀನಿ, ನಿಜಕ್ಕೂ ನೀವು ಮನುಷ್ಯರಾಗಿದ್ದರೆ, ಮನುಷ್ಯಂಗೊಂದು ಸಾವು ಅಂತ ಇದ್ದರೆ ಆ ಸಾವಲ್ಲಿ ನಾವು ಸೋತು ಬೆಂದು ನೊಂದೋಗ್ಬಿಟ್ಟಿರ್ತೀವಿ. ಅದರಲ್ಲೂ ಬಂದು ಮೊಸರಲ್ಲಿ ಒಂದು ಕಲ್ಲು ಅಂತ ಹಾಕ್ತಿರಲ್ಲ, ನಾಳೆ ದಿವಸ ನಿಮ್ಮ ಮನೆಗಳಲ್ಲೂ ಹಿಂಗೆ ಆಗುತ್ತೆ, ನಿಮಗೂ ಆಗುತ್ತೆ. ಆವಾಗ ನೀವು ಫೀಲ್ ಮಾಡ್ತಿರಲ್ಲ, ಆ ಫೀಲ್ ಮಾಡ್ಕೊಂಡು ನನಗೆ ಬಂದು ಕಮೆಂಟ್ ಮಾಡಿ, ಒಪ್ಕೊತೀನಿ. ಅದನ್ನ ಬಿಟ್ಬಿಟ್ಟು ಮಾಡ ಇವಳಿಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಎಲ್ಲರಿಗೂ ಕೆಲಸ ಇರುತ್ತೆ. ಇದು ಒಂದು ಒಂದು ದೇವ್ರಿದಾನೆ ಅಂತ ಅಂದಮೇಲೆ ಒಂದು ದೆವ್ವ ಇರುತ್ತೆ, ಒಳ್ಳೇದಿದೆ ಅಂತ ಅಂದಮೇಲೆ ಕೆಟ್ಟದ್ದು ಇರುತ್ತೆ, ದಪ್ಪ ಇದ್ದಾರೆ ಅಂತ ಅಂದಮೇಲೆ ಸಣ್ಣ ಇರ್ತಾರೆ, ಉದ್ದಕ್ಕಿದ್ದಾರೆ ಅಂತ ಅಂದಮೇಲೆ ಕುಳ್ಳಕ್ಕಿರ್ತಾರೆ, ಓಕೆನಾ? ಹಾಗೇನೆ ಇದು ವೈಸ್ ವರ್ಸ ಅಷ್ಟೇ ಅಲ್ವಾ? ಆ್ಯಕ್ಷನ್ಗೆ ರಿಯಾಕ್ಷನ್ ಇದ್ದೇ ಇರುತ್ತೆ. ಇವಾಗ ನಾನು ಹಂಗೆ ಅಂದ್ಬಿಟ್ಟು ಊಹಾಪೋಹಗಳು ಇಲ್ಲ ಅಂತೆ ಕಂತೆಗಳು ಇಲ್ದಿರ ಸಲ್ದಿರೋದೆಲ್ಲ ನಾನು ಮಾತಾಡ್ತಾ ಇಲ್ಲ. ಪ್ರತಿ ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬ ಮನುಷ್ಯಂಗೂ ಈ ತರ ಅನುಭವ ಅಂತೂ ಖಂಡಿತ ಆಗಿರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಾನು ಇನ್ನೂ ಒಂದೆರಡು ಮೂರು ಇನ್ಸಿಡೆಂಟ್ ಇದೇ ತರ ಆಗಿದೆ. ಬಟ್ ಅದನ್ನ ಹೇಳಿದ್ಮೇಲೆನೆ ನಿಮಗೂ ಸಹ ಅರ್ಥ ಆಗೋದು, ಹೌದು ಹೌದಪ್ಪ ಅಂತ ಹೇಳಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ.